ಅಕ್ಟೋಬರ್ 18ನೇ ತಾರೀಕು ಧನತ್ರಯೋದಶಿ ಬಂದಿದೆ. ತ್ರಯೋದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ. ಇನ್ನು ಈ ದಿನ ಧನ್ವಂತರಿ ಪೂಜೆಯನ್ನ ಮಾಡಿಕೊಂಡು ಧನ್ವಂತರಿ ನಾವು ಮಂತ್ರವನ್ನ ಹೇಳೋದ್ರಿಂದ ಆರೋಗ್ಯದಲ್ಲಿ ಬರುವ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನ ಈ ದಿನ ಲಕ್ಷ್ಮಿ ಕುಬೇರ ದೇವರನ್ನ ಕೂಡ ಪೂಜೆಯನ್ನ ಮಾಡ್ಕೋಬೇಕು. ಹಾಗಾಗಿ ಯಾವ ಪೂಜೆಯನ್ನ ಮಾಡ್ಕೋಬೇಕು, ಯಾವ ಮಂತ್ರವನ್ನ ಹೇಳ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಾವು ಈ ದಿನ ಸ್ನಾನ ಮಾಡೋ ನೀರಿಗೆ ಯಾವೆಲ್ಲ ವಸ್ತುಗಳನ್ನ ಮಿಕ್ಸ್ ಮಾಡಿ ನಾವು ಸ್ನಾನವನ್ನ ಮಾಡಬೇಕು. ಇನ್ನ ಧನ ತ್ರಯೋದಶಿಯ ದಿನ ನಾವು ಚಿನ್ನ ಬೆಳ್ಳಿ ಅಲ್ಲದೆ ನಾವು ಮನೆಗೆ ಈ 5 ವಸ್ತುಗಳನ್ನ ತರಲೇಬೇಕಾಗತ್ತೆ. ಈ 5 ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಧನತ್ರಯೋದಶಿ ದಿನ ನಾವು ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುಗಳು ಮಿಕ್ಸ್ ಮಾಡಬೇಕು ಅನ್ನೋದಾದ್ರೆ, ಅರಿಶಿನ. ನೀವು ಸ್ನಾನ ಮಾಡೋ ಬಕೆಟ್ಗೆ ಒಂದು ಚಿಟಿಕೆ ಆಗಷ್ಟು ಅರಿಶಿಣವನ್ನ ಹಾಕಿ ನೀವು ಸ್ನಾನ ಮಾಡೋದ್ರಿಂದ ಇದು ಶುಭ ಮತ್ತು ಪವಿತ್ರವೆಂದೇ ಪರಿಗಣಿಸಲಾಗತ್ತೆ. ಇನ್ನು ಅದ್ರ ಜೊತೆ ನೀವು ಸಿಹಿ ಬೆಲ್ಲವನ್ನ ಕೂಡ ಮಿಕ್ಸ್ ಮಾಡಬೇಕಾಗತ್ತೆ. ಅಂದ್ರೆ ಸಣ್ಣದಾಗಿ ಒಂದೇ ಒಂದು ಪಿಂಚ್ ಆಗಷ್ಟು ನೀವು ಬೆಲ್ಲ ಪುಡಿಯನ್ನ ಮಾಡಿಕೊಂಡು ನೀವು ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಇದು ಸಿಹಿ ಮತ್ತು ಸಮೃದ್ಧಿಯನ್ನ ಸೂಚಿಸುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಮೂರನೇ ವಸ್ತು ಹಳದಿ ಹೂಗಳು. ನೀವು ಯಾವ ಹೂವಾದ್ರೂ ಪರವಾಗಿಲ್ಲ, ಸೇವಂತಿಗೆ ಹಳದಿ ಹೂವಾಗ್ಬೋದು ಅಥವಾ ರೋಸ್ ಹಳದಿ ಕಲರ್ ಇರ್ಬೋದು, ಅಥವಾ ನಿಮ್ಗೆ ಹಳದಿ ಕಲರ್ ಯಾವ ಹೂವು ಇರುತ್ತೋ ಆ ಹೂವು ಹಾಕಿ ನೀವು ಸ್ನಾನ ಮಾಡೋದ್ರಿಂದ ಇವುಗಳು ಶುಭ ಮತ್ತು ದೈವಿಕ ಸ್ಪರ್ಶವನ್ನ ಕೂಡ ನೀಡುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಕೊನೆಯದಾಗಿ ಉಪ್ಪು. ಎಲ್ಲರಿಗೂ ಗೊತ್ತಿರುವಂಥದ್ದು ಉಪ್ಪು. ಕಲ್ಲುಪ್ಪನ್ನು ಹಾಕಿ ನಾವು ಸ್ನಾನ ಮಾಡೋದ್ರಿಂದ ಇದು ರಕ್ಷಣಾತ್ಮಕ ಮತ್ತು ಶುದ್ಧೀಕರಣದ ಸಂಕೇತ. ಇನ್ನು ನಮ್ಮ ಬಾಡಿಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನ ಕೂಡ ತೆಗೆದುತ್ತೆ. ಹಾಗೆಯೇ ದೃಷ್ಟಿ ದೋಷ ಇದ್ರೂ ಅದನ್ನು ಕೂಡ ಈ ಉಪ್ಪು ಪರಿಹಾರ ಮಾಡುತ್ತೆ. ಹಾಗಾಗಿ ನಾವು ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಆಗಷ್ಟು ಅರಿಶಿನ, ಒಂದು ಸಣ್ಣ ತುಂಡು ಆಗಷ್ಟು ಬೆಲ್ಲ, ಹಾಗೇನೆ ಉಪ್ಪು, ಹಾಗೇನೆ ಹಳದಿ ಹೂಗಳನ್ನ, ಈ 4 ವಸ್ತುಗಳನ್ನ ಹಾಕಿ ಈ ದಿನ ಸ್ನಾನ ಮಾಡೋದ್ರಿಂದ ಸಂಪತ್ತು ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಧನತ್ರಯೋದಶಿ ನಮ್ಗೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅನ್ನೋದಾದ್ರೆ, ಅಕ್ಟೋಬರ್ 18ನೇ ತಾರೀಕು ಶನಿವಾರ ನಮಗೆ ತ್ರಯೋದಶಿ ತಿಥಿ ಪ್ರಾರಂಭ ಆಗೋದು ಮಧ್ಯಾಹ್ನ 12:18 ಪ್ರಾರಂಭ ಆಗತ್ತೆ. ಇನ್ನು ತ್ರಯೋದಶಿ ತಿಥಿ ಮುಕ್ತಾಯ ಆಗೋದು ಅಕ್ಟೋಬರ್ 19ನೇ ತಾರೀಕು ಮಧ್ಯಾಹ್ನ 1:51 ಮುಕ್ತಾಯ ಆಗತ್ತೆ. ಈ ಧನ ತ್ರಯೋದಶಿ ಪೂಜಾ ಮುಹೂರ್ತ ಪ್ರದೋಷ ಕಾಲ ಸಂಜೆ ನಮಗೆ 7:16ರಿಂದ 8:21 ತನಕ ಇರುತ್ತೆ. ಈ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಶನಿವಾರನೇ ನಾವು ಸಂಜೆ 7:16ರಿಂದ 8:20 ತನಕ ಪ್ರದೋಷ ಕಾಲ. ಈ ಸಮಯದಲ್ಲಿ ನಾವು ಧನ ತ್ರಯೋದಶಿಯ ದಿನ ನಾವು ಲಕ್ಷ್ಮೀ ಕುಬೇರ ದೇವರನ್ನ ಪೂಜೆ ಮಾಡ್ಕೊಳ್ಳೋದು, ಧನ್ವಂತರಿ ದೇವಿಯನ್ನ ಪೂಜೆ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ದೀಪಾವಳಿ ಅಂದ ತಕ್ಷಣ ನಮಗೆ 5 ದಿನಗಳ ಸಂಭ್ರಮದ ಹಬ್ಬ ಅಂತ ಹೇಳ್ಬೋದು. ಇದು ಧನ ತ್ರಯೋದಶಿಯ ದಿನದಂದು ನಮಗೆ ಪ್ರಾರಂಭ ಆಗುತ್ತೆ. ದೀಪಾವಳಿ ಪ್ರಾರಂಭ ಆಗೋದೇ ಧನ ತ್ರಯೋದಶಿ ದಿನದಿಂದ.
ಹಾಗಾಗಿ ನಮ್ಮ ಈ ದಿನವು ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಕೂಡ ಒಂದಾಗಿದೆ ಅಂತಾನೆ ಹೇಳ್ಬೋದು. ಜನರು ಇದನ್ನ ಸಂಪತ್ತು ಮತ್ತು ಸಮೃದ್ಧಿ ದಿನವೆಂದೇ ಪರಿಗಣಿಸಲಾಗತ್ತೆ. ಈ ಶುಭ ದಿನದಂದು ನಾವು ಹೊಸ ವಸ್ತುಗಳನ್ನ ಖರೀದಿಸುವುದು ಅತ್ಯಂತ ಮಂಗಳಕರ ಎಂದೇ ನಂಬಲಾಗತ್ತೆ. ಹಾಗಾಗಿ ಈ ವರ್ಷ ಧನ ತ್ರಯೋದಶಿ ದಿನ ನಾವು ಯಾವ 5 ವಸ್ತುಗಳನ್ನ ಮನೆಗೆ ತಗೊಂಡ್ಬರ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಧನತ್ರಯೋದಶಿ ದಿನ ನೀವು ಚಿನ್ನ ಬೆಳ್ಳಿಯನ್ನ ತಗೊಂಡ್ರೆ ತುಂಬಾನೇ ಒಳ್ಳೇದು. ಯಾಕೆಂದ್ರೆ ಈಗಂತೂ ತುಂಬಾ ರೇಟ್ ಆಗಿದೆ. ಯಾರ ಕೈಯಲ್ಲಿ ಆಗುತ್ತೋ ಅವರು ಚಿನ್ನ ಬೆಳ್ಳಿಯನ್ನ ತಗೊಳ್ಳಿ, ಅಥವಾ ಚಿನ್ನದ ನಾಣ್ಯವನ್ನ ಕೂಡ ತಗೊಂಬೋದು, ಅಥವಾ ಬೆಳ್ಳಿ ನಾಣ್ಯವನ್ನ ಕೂಡ ತಗೊಂಬೋದು. ಯಾರೆಲ್ಲ ಚಿನ್ನ ಬೆಳ್ಳಿ ತಗೊಳಕ್ ಆಗಲ್ಲ ಅನ್ನೋರು ನೀವು ಈ ವಸ್ತುಗಳನ್ನ ಕೂಡ ಮನೆಗೆ ತಗೊಂಬಂದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಈ ಮೊದಲನೇ ವಸ್ತು ಪೊರಕೆ. ಪೊರಕೆಯನ್ನ ಲಕ್ಷ್ಮೀ ದೇವಿಯ ವಾಸಸ್ಥಾನ ಎಂದು ನಂಬಿಕೆ ಇದೆ. ಇದು ನಕಾರಾತ್ಮಕ ಶಕ್ತಿಗಳನ್ನ ತೆಗೆದು ಹಾಕಿ ಸಕಾರಾತ್ಮಕತೆಯನ್ನ ನೀಡುತ್ತದೆ ಎಂದು ಹೇಳಲಾಗುತ್ತೆ. ಪೊರಕೆ ಮನೆಯಿಂದ ಬಡತನ ಮತ್ತು ದುಃಖವನ್ನ ತೆಗೆದು ಹಾಕಿ ಸಂತೋಷ ಮತ್ತು ಸಮೃದ್ಧಿಯನ್ನ ಕೂಡ ತಂದುಕೊಡುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ನಾವು ಈ ದಿನ ಕಡ್ಡಿ ಪೊರಕೆ, ಯಾವ ತರದ ಪೊರಕೆ ಆದ್ರೂ ಪರವಾಗಿಲ್ಲ, ಒಂದು ಹೊಸ ಪೊರಕೆಯನ್ನ ನಾವು ದೀಪಾವಳಿ ಧನ ತ್ರಯೋದಶಿಯ ದಿನ ಮನೆಗೆ ತಗೊಂಬಂದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದ್ರೆ ಗೋಮತಿ ಚಕ್ರ. ಇದು ವಿಷ್ಣು ಚಕ್ರ ಅಂತ ಕೂಡ ಕರೀತಾರೆ. 11 ಗೋಮತಿ ಚಕ್ರಗಳನ್ನ ನಾವು ತಗೊಂಬಂದು, ಅಂದ್ರೆ ಅಂಗಡಿಯಿಂದ ಹೊಸದಾಗಿ 11 ಗೋಮತಿ ಚಕ್ರಗಳನ್ನ ನಾವು ಖರೀದಿ ಮಾಡಿ ನಂತರ ಮನೆಗೆ ತಂದು ಅರಿಶಿಣದ ನೀರಿನಿಂದ ಶುದ್ಧೀಕರಣ ಮಾಡಿ ಮಹಾಲಕ್ಷ್ಮಿ ಮುಂದೆ ಇಟ್ಟು ಅರಿಶಿನ ಕುಂಕುಮ ಗಂಧವನ್ನ ಇಟ್ಟು ಹೂಗಳಿಂದ ಧೂಪ ದೀಪಗಳಿಂದ ನಾವು ಪೂಜೆಯನ್ನ ಮಾಡಿದ ನಂತರ ನಾವು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಇದನ್ನ ಕ್ಯಾಶ್ ಬಾಕ್ಸ್ ಅಲ್ಲಿ ಇಡ್ಬೇಕಾಗತ್ತೆ. ಅಂದ್ರೆ ನಾವು ಜ್ಯುವೆಲರಿ ಕ್ಯಾಶ್ ಎಲ್ಲ ಇಡ್ತಿರಲ್ಲ, ಅಲ್ಲಿ ಇಡೋದ್ರಿಂದ ನಮ್ಮ ಮನೆಯಲ್ಲಿ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ನಾವು ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗ್ತೀರಿ. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದ್ರೆ ಧನಿಯಾ ಬೀಜ. ಧನ ತ್ರಯೋದಶಿಯ ದಿನ ನೀವು ಸ್ವಲ್ಪ ಧನಿಯಾ ಬೀಜವನ್ನ ತಗೊಂಡ್ಬಂದು ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆಯನ್ನ ಮಾಡ್ಬೇಕಾಗತ್ತೆ. ಈ ರೀತಿಯಾಗಿ ಧನಿಯಾ ಬೀಜ ತಂದು ನಾವು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಧನ ಧಾನ್ಯಗಳ ಕೊರತೆ ಆಗೋದಿಲ್ಲ. ಇನ್ನು ಮಹಾಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿದ ನಂತರ ಆ ಧನಿಯಾ ಬೀಜವನ್ನ ಏನ್ ಮಾಡ್ಬೇಕು ಅನ್ನೋದಾದ್ರೆ, ನಾವು ಈಗ ಶನಿವಾರ ದಿನ ಸಂಜೆ ಪೂಜೆ ಮಾಡ್ತೀರಿ. ಪೂಜೆ ಆದ ನಂತರ ನೀವು ಭಾನುವಾರದ ದಿನ ಬೆಳಿಗ್ಗೆ ಎದ್ದು ಅದನ್ನ ನಿಮ್ಮ ಜಾಗ ಇತ್ತು, ಜಮೀನಿತ್ತು ಅಂದ್ರೆ ಜಮೀನಲ್ಲೂ ಕೂಡ ಈ ಧನಿಯಾ ಬೀಜವನ್ನ ಹಾಕ್ಬೋದು. ಅಕಸ್ಮಾತ್ ಜಮೀನಿಲ್ಲ, ಒಂದು ಪಾಟ್ ಇದೆ ಅನ್ನೋರು ಈಗ ಆ ಪಾಟಲ್ಲೂ ಕೂಡ ಸ್ವಲ್ಪ ಮಣ್ಣನ್ನ ತೆಗೆದು ನಾವು ಆ ಧನಿಯಾ ಬೀಜವನ್ನ ಹಾಕಿ ಅದ್ರ ಮೇಲೆ ಸ್ವಲ್ಪ ಮಣ್ಣನ್ನ ಹಾಕಿ ನೀರು ಹಾಕೋದ್ರಿಂದ ಧನಿಯಾ ಸೊಪ್ಪು ಎಷ್ಟು ಚೆನ್ನಾಗಿ ಬರುತ್ತೋ, ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ನಮ್ಮ ಮನೆ ಕೂಡ ಅಷ್ಟೇ ಸಮೃದ್ಧಿ ಸಂತೋಷದಿಂದ ತುಂಬಿರುತ್ತೆ ಅನ್ನುವ ಅರ್ಥ ಕೂಡ ಕೊಡುತ್ತೆ. ಅದಕ್ಕೋಸ್ಕರ ಈ ದಿನ ಎಲ್ಲರೂ ಧನಿಯಾ ಬೀಜವನ್ನ ತಂದು ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಈ ರೀತಿಯಾಗಿ ಒಂದು ಪಾಟಲ್ ಹಾಕೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಇದ್ರ ಜೊತೆ ಇನ್ನು ಯಾವೆಲ್ಲ ವಸ್ತುಗಳನ್ನ ನೀವು ಮನೆಗೆ ತಗೊಂಡ್ಬರ್ಬೋದು ಅನ್ನೋದಾದ್ರೆ, ಪಾತ್ರೆಗಳು ಅಂದ್ರೆ ಅಡಿಗೆ ಮಾಡುವಂತಹ ಪಾತ್ರೆಗಳು, ಮನೆಗೆ ಅಲಂಕಾರಿಕ ಪಾತ್ರೆಗಳನ್ನ, ವಸ್ತುಗಳನ್ನ ನೀವು ಖರೀದಿ ಮಾಡ್ಬೋದು. ಅದ್ರ ಜೊತೆ ಎಲೆಕ್ಟ್ರಿಕ್ ವಸ್ತುಗಳು ಅಂತಂದ್ರೆ ಫ್ರಿಡ್ಜ್ ಆಗ್ಬೋದು, ಟಿವಿ ಆಗ್ಬೋದು, ಮೊಬೈಲ್ ಆಗ್ಬೋದು, ಹಾಗೆಯೇ ವಾಷಿಂಗ್ ಮಿಷಿನ್ ಯಾವುದಾದ್ರೂ ಪರವಾಗಿಲ್ಲ, ನೀವು ಎಲೆಕ್ಟ್ರಿಕ್ ವಸ್ತುಗಳನ್ನ ಕೂಡ ಖರೀದಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ಇನ್ನು ಅದ್ರ ಜೊತೆ ಹೊಸ ಬಟ್ಟೆಗಳನ್ನ ಕೂಡ ನೀವು ಈ ದಿನ ಖರೀದಿ ಮಾಡ್ಬೋದು. ಇನ್ನು ಮನೆಗೆ ಬೇಕಾಗುವಂತ ವಸ್ತುಗಳು ಅಂತಂದ್ರೆ ಅಕ್ಕಿ ಆಗ್ಬೋದು, ಉಪ್ಪು, ಸಕ್ಕರೆ, ಜೇನುತುಪ್ಪ ಈ ತರದ್ದು ಕೂಡ ನೀವು ಈ ದಿನ ಖರೀದಿ ಮಾಡಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಧನ ತ್ರಯೋದಶಿಯ ದಿನದಂದು ಧನ್ವಂತರಿ ದೇವಿಯನ್ನ ಪೂಜಿಸೋದ್ರಿಂದ ಆರೋಗ್ಯ ಮತ್ತು ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಯಾವ ರೀತಿಯಾಗಿ ನಾವು ಪೂಜೆ ಮಾಡಬೇಕು, ಧನ್ವಂತರಿಯ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ಸಂದರ್ಭದಲ್ಲಿ ಧನ್ವಂತರಿಯು ಅಮೃತ ಕಳಶದೊಂದಿಗೆ ಹೊರಹೊಮ್ಮಿದನು. ಆಯುರ್ವೇದದ ದೇವರಾದ ಧನ್ವಂತರಿಯು ಆರೋಗ್ಯ, ಸಂಪತ್ತು ಮತ್ತು ಶಾಂತಿಯ ಸಂಕೇತ ಕೂಡ ಆಗಿದೆ. ಈ ದಿನ ಭಕ್ತರು ರೋಗಮುಕ್ತ ಜೀವನ ಮತ್ತು ಸಮೃದ್ಧಿಗಾಗಿ ಧನ್ವಂತರಿಯ ಆಶೀರ್ವಾದವನ್ನ ಬಯಸ್ತಾರೆ. ವೈದಿಕ ಜ್ಯೋತಿಷ್ಯರು ಪ್ರಕಾರ ಧನ್ತೇರಸ್ ದಿನದಂದು ನಿರ್ದಿಷ್ಟ ಆಚರಣೆಯನ್ನ ಆಚರಿಸೋದ್ರಿಂದ ಗುರು ಮತ್ತು ಶುಕ್ರ ಗ್ರಹಗಳ ಶುಭ ಪ್ರಭಾವವನ್ನ ಬಲಪಡಿಸಿ ಆರೋಗ್ಯ ಮತ್ತು ಸಂಪತ್ತನ್ನ ಆಕರ್ಷಿಸಬಹುದು. ಧನ್ವಂತರಿ ಪೂಜೆಯನ್ನು ಕೂಡ ನಾವು ಶನಿವಾರ ಸಂಜೆನೆ ನಾವು ಪೂಜೆ ಮಾಡ್ಕೋಬೇಕಾಗತ್ತೆ. ಅಂತಂದ್ರೆ ನಾನು ಹಿಂದೆ ತಿಳಿಸ್ಕೊಟ್ಟಿರೋ ಮುಹೂರ್ತದಲ್ಲಿ ನೀವು ಪೂಜೆಯನ್ನ ಮಾಡ್ಬೇಕಾಗತ್ತೆ. ಧನ್ವಂತರಿಯ ಫೋಟೋ ಇತ್ತು ಅಂದ್ರೆ ಫೋಟೋ ಇಡ್ಬೋದು, ಅಥವಾ ವಿಗ್ರಹ ಇತ್ತು ಅಂದ್ರೆ ವಿಗ್ರಹವನ್ನ ಇಟ್ಟು ಕೂಡ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಈ ಶುಭ ಮುಹೂರ್ತದಲ್ಲಿ ನೀವು ತುಳಸಿ ಮತ್ತು ಬೇವಿನ ಎಲೆಗಳಿಂದ ಶುದ್ಧ ತುಪ್ಪದ ದೀಪವನ್ನ ಹಚ್ಚಿ ಧನ್ವಂತರಿ ವಿಗ್ರಹದ ಮುಂದೆ ದೀಪವನ್ನ ಇರಿಸಿ ಓಂ ಧನ್ವಂತರಿಯೇ ನಮಃ ಅಥವಾ ಧನ್ವಂತರಿ ಸ್ತೋತ್ರವನ್ನ ಕನಿಷ್ಠ ಪಕ್ಷ ನೀವು 11 ಬಾರಿ ಜಪಿಸಿ ದೀಪದ ಜ್ವಾಲೆಯು ಸ್ಥಿರವಾಗಿ ಉರಿಯುವಂತೆ ನೋಡ್ಕೊಳ್ಳಿ. ಇದು ನಿರಂತರ ಸಮೃದ್ಧಿಯ ಸಂಕೇತವಾಗಿದೆ. ಈ ಆಚರಣೆಯು ಗುರು ಮತ್ತೆ ಶುಕ್ರ ಗ್ರಹಗಳ ಶುಭ ಪರಿಣಾಮವನ್ನ ಕೂಡ ಬಲಪಡಿಸುತ್ತೆ ಅಂತಾನೆ ಹೇಳ್ಬೋದು. ಧನ್ವಂತರಿಯ ಪೂಜೆಯನ್ನ ಮಾಡೋದ್ರಿಂದ ಆರೋಗ್ಯ, ಸಂಪತ್ತು ಮತ್ತು ಶಾಂತಿಯನ್ನ ಆಕರ್ಷಿಸುವ ಗುರಿಯನ್ನ ಕೂಡ ಹೊಂದಿದೆ. ಧನ್ವಂತರಿಯ ಆಶೀರ್ವಾದವು ಭಕ್ತರ ಜೀವನದಲ್ಲಿ ರೋಗ ಮುಕ್ತತೆ, ದೀರ್ಘಾಯುಷು ಮತ್ತು ಸಮೃದ್ಧಿಯನ್ನ ಕೂಡ ತಂದುಕೊಡುತ್ತೆ. ಈ ಶುಭ ದಿನದಂದು ಶ್ರದ್ಧೆಯಿಂದ ಆಚರಣೆಗಳನ್ನ ಪಾಲಿಸೋದ್ರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಕೂಡ ಹರಿಯುತ್ತೆ ಎಂದು ಹೇಳ್ಬೋದು. ಇನ್ನು ಧನ್ತೇರಸ್ ದಿನ ಈ ಆಚರಣೆಗಳನ್ನ ಶ್ರದ್ಧೆಯಿಂದ ಮಾಡೋದ್ರಿಂದ ಧನ್ವಂತರಿಯ ಕೃಪೆಗೆ ಪಾತ್ರರಾಗಿ ಆರೋಗ್ಯ ಮತ್ತು ಸಮೃದ್ಧಿ ಜೀವನವನ್ನ ಕೂಡ ಪಡೆದುಕೊಳ್ಳಬಹುದು. ವಿಡಿಯೋದಲ್ಲಿ ನಾನು ಕುಬೇರ ಲಕ್ಷ್ಮಿ ಪೂಜೆಯನ್ನ ಕೂಡ ತಿಳಿಸ್ಕೊಡ್ತೀನಿ. ಅದ್ರ ಜೊತೆ ಯಮ ದೀಪ ಯಾವ ರೀತಿಯಾಗಿ ಬೆಳಗಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.